ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ venki kannadiga. ಏನಂತ ಹನೂರು ತಾಲೂಕಿನ ಕ್ರೋಟಿ ಹೊಸೂರು ಗ್ರಾಮ ಅಂತಂದರೆ ನಮ್ಮೂರಿನಲ್ಲಿ ಗ್ರಾಮ ಸಭೆ ಅಂದರೆ ಇವತ್ತು ಗ್ರಾಮ ಸಭೆ ನಡೀತದೆ. ಆದರೆ ಇಲ್ಲಿ ಗಲ್ಲಿ ಕ್ಲೀನಿಂಗ್ ಅಂತ ಎಲ್ಲ ಬಿಲ್ ಮಾಡಿ ತಿನ್ಕೊಂಡ್ಬಿಟ್ಟಿದ್ದಾರೆ. ಆದರೆ ಇಲ್ಲಿ ಗಲ್ಲಿ ಒಂದು ಕ್ಲೀನ್ ಆಗಿಲ್ಲ. ಇದ್ರ ಬಗ್ಗೆ ಚರ್ಚೆ ಮಾಡೋಣ, ಮಾತಾಡೋಣ, ಅಧಿಕಾರಿಗಳಿಗೆ ತಿಳಿಸೋಣ ಅಂತ ಹೇಳ್ತಾ ಇದ್ದೆ. ನೋಡಿ ಇಲ್ಲಿ ಗಲ್ಲಿ ಯಾವ ಥರ ಇದೆ ಅಂತ. PDO ಬಂದಿಲ್ಲ, PDO incharge ಬಂದಿದ್ದಾರೆ. ಅವರು ಯಾವ ಥರ ಬರ್ತಾ ಇದ್ದಾರೆ ಅಂತ ನೋಡಿ. ಅವ್ರಿಗೆ ನಡ್ಕೊಂಡೋಕೆ ಅಲ್ಲಿ ಯಾವ ಥರ ಇದೆ ಅಂತಂದ್ರೆ ಅವ್ರಿಗೆ ಆಗ್ತಾ ಇಲ್ಲ. ಅಲ್ಲಿ ಡೈಲಿ ತಿರ್ಗೋಂಥ ಅಲ್ಲಿ ನಮ್ಮಂಥ ಪರಿಸ್ಥಿತಿ ಏನಾಗಬೇಕು, ಅಲ್ಲಿರೋ ಮಕ್ಕಳು ಜ್ವರ ಬಂದರೆ ಏನಾಗಬೇಕು, ನೀವೇ ಯೋಚನೆ ಮಾಡಿ. ಇಲ್ಲಿನ ಅಧಿಕಾರಿಗಳಿಗಾಗಲಿ ಇದ್ರ ಬಿಲ್ ಮಾಡಿ ತಿಂದ್ಕೊಂಡ್ಬಿಟ್ಟಿದ್ದಾರೆ, ಬಟ್ ಕೆಲಸ ಮಾಡಿಲ್ಲ. ನೀವೇ ನೋಡ್ತಾ ಇದ್ದೀರಲ್ಲ.
ಸಮಸ್ಯೆ ಇದ್ದಾರೆ ಏನಾಗುತ್ತೆ ಅಂದ್ರೆ ಆರೋಗ್ಯಕ್ಕೆ ತೊಂದರೆ ಆಗ್ಬಾರ್ದಲ್ಲ ಸರ್. ಕುಡಿಕಂತೂ ನೀರಲ್ಲಿ ಓಕೆ, ಅದ್ರ ಬಗ್ಗೆ ಏನೋ ಸಮಸ್ಯೆ ಮಾಡೋಣ, ಮಾತಾಡೋಣ. ಈ ಗಲ್ಲಿನೂ ಈ ತರ ತೊಂದರೆ ಆದ್ರೆ ಚಿಕ್ಕ ಮಕ್ಕಳಿಗೆ ಒಂದು ಡೆಂಗ್ಯೂ ಬರ್ಬೋದು, ಸೊಳ್ಳೆ ಕಡ್ದಿಂದ ಇನ್ನೊಂದು ಬರೋದು, ಅದರಿಂದ ಏನ್ ಹೇಳ್ತಾರೆ ಸರ್? ಅದು ಗೋಡ್ಸ್ಬೇಕಲ್ಲ ಸರ್.
ಏನ್ ನಾಳೆ ಮಾತಾಡಿದ್ರೆ ಇದೇ ಮಾತು ಹೇಳ್ತೀರಾ, ಯಾವಾಗ ನಾಳೆ ಗ್ಯಾರಂಟಿನಾ?
ಗ್ರಾಮ ಪಂಚಾಯತಿಗೆ ಯಾವಾಗ ಬಂದ್ರು PDO ಇರಲ್ಲ. ಯಾವಾಗ ಬಂದೆ ನಮ್ಗೆ ಮೀಟಿಂಗ್ ಇದೆ ಅಂತ ಹೇಳ್ತಾರೆ. ಎಷ್ಟು ಮೀಟಿಂಗ್ ಅಟೆಂಡ್ ಮಾಡಿದ್ದೀರಾ ಅದು ನಮ್ಗೆ ಮಾಹಿತಿ ಕೊಡ್ತೀರಾ ಸರ್? ಅವ್ರು ಬಂದ್ಮೇಲೆ ಈ ಬಗ್ಗೆ ಚರ್ಚೆ ಆಗ್ಲಿ, ದಯವಿಟ್ಟು ನಿಲ್ಲಿಸಿ.
ಓರೆ ಮೌರಿ ಎಲ್ಲಾರು ಪಾಪ ಯಾಕೆ ಕೂತ್ರು ನೀವ್ಯಾಕೆ?
ಸರ್, ಗ್ರಾಮ ಸಭೆ ಮಾಡ್ತಾ ಇದ್ದಾರೆ, PDOನೇ ಇಲ್ವಲ್ಲ ಇಲ್ಲಿ ಸರ್? ಎಲ್ಲಿ ಹೋಗಿದ್ದಾರೆ ಹೇಳಿ ಇವಾಗ? ಹೌದು, ಓಕೆ. ಮೀಡಿಯಾದಲ್ಲಿ ಮಾಡೋದು ವಿಡಿಯೋ ಕಾಲ್ ಮಾಡಿ ಆಯ್ತು, ತೋರಿಸಿ ಮಾತಾಡ್ಸಿ. ಅಲ್ಲಿ ಮಾಡಿದಾರೆ ತಾನೆ, ಇನ್ನು ನಾಳೆ ಹಾಕ್ಬೋದಾಯ್ತಲ್ಲ ಇಲ್ಲಿ ಸರ್. ಗಣರಾಜ್ಯೋತ್ಸವನ ಇದು ಗ್ರಾಮ ಸಭೆ ಮಾಡ್ಬೇಕಂತ ಇದೆಯಾ? ಯಾವಾಗಲೂ ವರ್ಷ ವರ್ಷ ಗಣರಾಜ್ಯೋತ್ಸವನೇ ಮಾಡ್ತೀರಾ? ಓಕೆ ಸರ್, ಕರೆಸಿ ಅವ್ರನ್ನ. ಅಲ್ಲ ವರ್ಷ ಮುಗಿಸ್ಕೊಂಡು ಮಧ್ಯಾಹ್ನ ಮೇಲೆ ಮಾಡ್ಬೋದಿತ್ತಲ್ಲ ಸರ್, 2 ಗಂಟೆ ಮೇಲೆ ಗ್ರಾಮ ಸಭೆ ಅಲ್ಲಿ ಮುಗಿಸ್ಕೊಂಡೆ ಬಂದು ಇಲ್ಲಿ ಮಾಡ್ಬೋದಿತ್ತಲ್ವಾ? ಅಲ್ಲಿ ಮಾಡ್ತಾ ಇದಾರೆ ಸರ್ ಮೀಡಿಯಾದಲ್ಲಿ, ಅಲ್ಲಿ ಮುಗಿಸ್ಕೊಂಡ್ ಬರ್ಬೋದಿತ್ತಲ್ಲ ಇಲ್ಲಿ. ಓಕೆ ಸರ್, ಬೆಳಗ್ಗೆ ಇಲ್ಲ ಬಂದು ಇಲ್ಲಿ ಹೋಗ್ಬೇಕಿತ್ತು, ಇಲ್ಲ ಅಲ್ಲಿ ಹೋಗ್ಬೇಕು. ಏನ್ ಮಾಡ್ತೀರಾ? ಅವ್ರು ಏನ್ ಸರ್ ಇಲ್ಲಿ ಏನ್ ಚರ್ಚೆ ಮಾಡ್ತಾ ಇದೀರಿ ಹೇಳಿ ಇವಾಗ? ಸುಮ್ಮನೆ ನಾವು ಫೋಟೋ ಹೋಗ್ಬಿಟ್ಟು ಹೋಗ್ಬಿಡೋದ? ಈಗ ಏನ್ ಚರ್ಚೆ?
ಸಭೆ ಕ್ಯಾನ್ಸಲ್ ಆಗಿದೆ, PDOನೇ ಬಂದಿಲ್ಲ, ಅದಕ್ಕೆ ಸಭೆ ಕ್ಯಾನ್ಸಲ್ ಆಗಿದೆ.
ತಿರ್ಗಾಡಕ್ಕೂ ದಾರಿ ಇಲ್ಲ ಅಲ್ಲಿ. ಅದಕ್ಕೆ ನೀನು ಒಪ್ಕೊಂಡ್ಮೇಲೆ ನೀನೇ ನಾಳೆ ತಪ್ಪು ನಾಳೆ ಕಚ್ಚಬೇಕು. ಅವ್ರ ಸೆಕ್ರೆಟರಿ ಸರ್ ಅದು ಇದೆಲ್ಲ ನಮ್ಗೆ ಇದಿಲ್ಲ, ಇವ್ರು ಮಾತ್ರ ಈಗ ಒಪ್ಕೊಂಡ್ರೆ ಇವರೇ ಲೆಕ್ಕ.
100 ದಿನ ಅಲ್ವಾ? ನೀವು ಎಷ್ಟು ದಿನ ಕೆಲಸ ಮಾಡಿದ್ದೀರಾ?
ಅಲ್ಲ, ನೀವು ಮತ್ತೆ ಈ ಸುಮ್ಮನೆ ಏನಕ್ಕೆ ಇದನ್ನೆಲ್ಲ ಮಾಡ್ತಾ ಇದ್ದೀರಾ? ಅಲ್ಲ, 90% ಆ ಯೋಜನೆ ನೀವು ಮಾಡ್ಬೋದಾಗಿತ್ತಲ್ಲ ಅವಾಗ. ಈಗ ಕನ್ಫರ್ಮ್ ಮಾಡ್ಕೊಂಡು ಮಾಡ್ತಾ ಇದ್ದೀರಾ.
ಈ 3 ತಿಂಗಳ ಹಿಂದೆ ಇಡೀ ಕುರೋಟಿ ಹೊಸೂರಲ್ಲಿ ಇಲ್ಲಿ ಗೋವಿಂದರಾಜನ ಮನೆ ಮನೆತವಿಂದ ಗುಂಡೂರು ಮನೆಗೆ 69,000, ಅಲ್ಲಿ ಶಿವಮಾಸ್ಟರ್ ಮನೆ ತಾವಿಂದ ಸ್ಕೂಲ್ ಮನೆಗೆ 39,000, ಇಲ್ಲಿ ಗುಂಡೂರು ಮನೆ ತಾವಿಂದ ಬುಡ್ಮಾ ಸೆಟ್ರ್ ಮನೆ ತನಕ 39,000, ಇಲ್ಲಿ ಮನ್ಮೋಹನ್ ಮನೆ ತಾವಿಂದ ಆ ಸರ್ಕಾರ ಬಾವಿಗೆ 39,000, ಈ ತರ ಎಲ್ಲ ಡ್ರಾ ಮಾಡಿ ಎತ್ಕೊಂಡಿದ್ದಾರೆ ಆಲ್ರೆಡಿ. ಹೂಳೆತ್ತಿದ್ದಾರೋ ಇಲ್ವೋ ಆ ಪಕ್ಕದ ಮನೆಯವರು ಮಾತ್ರ ವಾಸ್ತವ ಗೊತ್ತು, ಕರೆಕ್ಟಾ? ಈಗ ಆಲ್ರೆಡಿ ಈ 3 ತಿಂಗಳಲ್ಲಿ ಪೇಮೆಂಟ್ ಆಗಿದೆ. ಈಗ ಅದಕ್ಕೆ ಏನ್ ಜವಾಬ್ ಹೇಳಾರ ಅನ್ನೋದನ್ನ PDO ಅವರು ಇವತ್ತು ಗೈರಾಗಿದ್ದಾರೆ, ಕರೆಕ್ಟಾ? ಅವರು ಇದಾಗಿ ಇವ್ರು ಮಾತಾಡ್ತಾರೆ, ನಮ್ಮ ಸೆಕ್ರೆಟರಿ ಸಾಹೇಬ್ರು, ಕೇಳ್ಕೊಳ್ಳಿ ತಾವು.
ಹೇಳಿ ಸರ್, ಅದಕ್ಕೆ ಬಿಲ್ ಆಗಿದೆಯಲ್ಲ, ಅದಕ್ಕೆ ಏನು ಹೇಳಿ, ಕಾರಣ ಹೇಳಿ ಸರ್.
ಕೂತ್ಕಪ್ಪ, ಅದೇ.
ಹೇಳಿ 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 ಸರ್.
ಮಾತಾಡಿ.
ಮಾತಾಡಿ, ಹೇಳಿ ಸರ್.
ಏನಿಲ್ಲ, ಮಾತಾಡಿ.
ನೋಡಪ್ಪ, ಇದು ಒಂದು ಗ್ರಾಮ ಸಭೆ.
ಹೌದು ಸರ್.
ಸುಮ್ಮನೆ ತರ್ಕ ಮಾಡೋದಲ್ಲ.
ತರ್ಕ ಅಲ್ಲ, ವಿಷಯ ಕೇಳೋದು ಅದು ತರ್ಕ ಅಲ್ಲ.
ಅದೇ ಸರ್, ಅವ್ರು ಹೇಳಿದ್ರಲ್ಲ, ಅದಕ್ಕೆ ಉತ್ತರ ಹೇಳಿ ಆಯ್ತು.
ಸರ್, ಅದನ್ನು ಹೇಳ್ಬಿಡಿ.
ಅದೆಲ್ಲ ಏನು ಅದು ಎಲ್ಲ ಬರೋ ಅದೇ ಪ್ರಶ್ನೆ ಕೇಳ್ತಾರೆ ಅವ್ರು. ಎರಡು ಪಂಚಾಯತಿ ಇನ್ಚಾರ್ಜ್
ಫೋನೇ ರಿಸೀವ್ ಮಾಡ್ತಾ ಇಲ್ವಲ್ಲ ಅವರು.
ಇನ್ಚಾರ್ಜ್ ಇರೋದ್ರಿಂದ, ನಾನು ಇಲ್ಲಿ ಕಾರ್ಯದರ್ಶಿ ಆಗಿರೋದ್ರಿಂದ ಸಭೆ ನಡೆಸಕ ಹೇಳಿದ್ದಾರೆ. ಅದರಿಂದ ನಾವು ಒಂದು 130 ಪಂಚಾಯತಿನಲ್ಲೂ ಇವತ್ತಿನ ದಿವಸ ಸಭೆ ನಡೆಸಬೇಕು. ಆ ಉದ್ದೇಶ ಇಟ್ಕೊಂಡು ಒಂದೇ ಸಬ್ಜೆಕ್ಟ್ ಇದು, ಅದರಿಂದ ಮಾಡ್ತಾ ಇದೀವಿ.
ಸರ್, ಇಲ್ಲಿ ನಮ್ಮ ಗ್ರಾಮಸ್ಥರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, PDO ಇಲ್ಲಿ ಪ್ರಭಾರ ಆಗಿದ್ದಾರೆ ಅಂತೇಳಿ ಅದೆಲ್ಲರಿಗೂ ಗೊತ್ತಿರುವಂತ ವಿಚಾರನೇ. ಯಾವ ಒರಿಜಿನಲ್ ಪ್ಲೇಸ್ ಬಂದು ಮಿಣ್ಯನೇ, ಕರೆಕ್ಟ್? ಇಲ್ಲಿ ಪ್ರಭಾರ, ಕರೆಕ್ಟಾ ಸರ್? ಇಲ್ಲಿ ಜನರ ಮೂಲಭೂತ ಸೌಕರ್ಯಗಳು ಅಂದ್ರೆ ಈ ಸೊಳ್ಳೆ ಇತ್ಯಾದಿ ಇತ್ಯಾದಿ, ಮನೆ ಮುಂದೆ ಹೂಳು ಮತ್ತೆ ಕುಡಿ ನೀರಿನ ಸಮಸ್ಯೆ ಇದೆಯಲ್ಲ, ಈ PDO already ದಿನಾಂಕ ಜನವರಿ 8ನೇ ತಾರೀಕಿಂದ ಬಂದೇ ಇಲ್ಲ ಪಂಚಾಯತಿಗೆ, ಕರೆಕ್ಟಾ ಸರ್? ಈಗ ಮೊನ್ನೆ ಮಾತ್ರ ಬಂದು ಹೋಗಿದ್ದಾರೆ. ಆ ಎಲ್ಲ ಹಾಜರಾತಿನೂ ಸಹ ಖಾಲಿ ಇದ್ದಿದ್ದನ್ನ ಮೊನ್ನೆ ಬಂದೆಲ್ಲ ರೀಫಿಲ್ ಮಾಡಿ ಹೋಗವ್ರೆ. ಅದನ್ನ ನಾನು ನೋಟ್ಕಂಬಲು ಸಹ GPS ಅಲ್ಲೂ ಸಹ ವಿಡಿಯೋ ಮಾಡ್ತಾರೆ, ಫೋಟೋ ಹೊಡ್ಕೊಂಡಿದ್ದೀನಿ. ಅದು ತಮಗೂ ವಾಟ್ಸಪ್ ಮುಖಾಂತರ ಕಳಿಸಿದ್ದೀನಿ, ಅದು CO ಮೇಡಮ್ಗೂ ಸಹ ಕಳಿಸಿದ್ದೀನಿ, ಯುವ ಮೇಡಮ್ ಯುವ ಸರ್ಗೂ ಸಹ ಕಳಿಸಿದ್ದೀನಿ, ಕರೆಕ್ಟಾ ಸರ್? ಈಗ PDO ಬರೋದೇ ಇಲ್ಲ. ಈಗ ಅದಕ್ಕೆ ಪರ್ಯಾಯ ವ್ಯವಸ್ಥೆ ಅಂದ್ರೆ ಈಗ ಅದನ್ನ ಕ್ಲೀನ್ ಮಾಡ್ಲಿಕ್ಕೆ ಈಗ ಅದು ಪೇಮೆಂಟ್ ಆಗಿದೆ, ಈಗ ಯಾರು ಮಾಡಕ್ ಮುಂದೆ ಬರೋಲ್ಲ. ಈಗ ಅದಕ್ಕೆ ನೀವು ರೆಸ್ಪಾನ್ಸ್ ಆದ್ರೆ ಸಭೆ ನಡೀಲಿ, ನೋ ಪ್ರಾಬ್ಲಮ್. ಅದಕ್ಕೆ ನೀವು ರೆಸ್ಪಾನ್ಸಾ ಇಲ್ಲ PDO ಬರೋ ಗಂಟನೂ ಬೇಡ ಅಂತ ಹೇಳಿ ಅವ್ರು ಹೇಳ್ತಾ ಇರೋದಷ್ಟೇ.
ಏಳು ಇಲ್ಲಿ ಏಳು
ಹೂಳೆತ್ತದ ಬಗ್ಗೆ ಕೇಳ್ತಾ ಇರೋದು, ಹೂಳೆತ್ತದ ಬಗ್ಗೆ ಕೇಳ್ತಾ ಇರೋದು. ಇಷ್ಟು ದಿನಕ್ಕೆ ಮಾಡ್ಕೊಡ್ತೀವಿ, ಅದಕ್ಕಾಗಿ ಇದು ಮಾಡ್ಕೊಡ್ತೀವಿ.
ನೋಡಪ್ಪ, ಒಂದೆರಡು ದಿನ ಟೈಮ್ ಕೊಡ್ರಪ್ಪ. PDO ಸಂಜೆ ಮಾತಾಡ್ಬಿಟ್ಟು, ಇವ್ರು ಹೇಳ್ಕೊಂಡು ಹೇಳೋರೆ, ಅವ್ರು ಒರಿಜಿನಲ್ PDO ಜೊತೆಗೆ ಸಂಜೆ ನಾನು ಮಾತಾಡ್ಬಿಟ್ಟು ಆಯ್ತಪ್ಪ ಅಂದ್ರೆ 2 ದಿನಕ್ಕೆ ನಾನು ಓಲೈಸ್ತೀನಿ ಬಿಡಪ್ಪ. ಎಲ್ಲೆಲ್ಲಿ ತುರ್ತಿದೆ ಎಲ್ಲ ಎಸ್ಕೊಡ್ತೀನಿ ಬಿಡಪ್ಪ. ಹಾ, ಕರೀರಿ ಸರ್.
ಕುರೋಟಿ ಹೊಸೂರಲ್ಲಿ ಏನು ಗ್ರಾಮ ಸಭೆ ಮಾಡ್ತಾ ಇದ್ದಾರೆ, PDO ಇಲ್ಲ, ಯಾರು ಇಲ್ಲ. PDO ಕೇಳಿದ್ರೆ ಇನ್ನೊಂದು ಕಡೆ ಮೀಣ್ಯದಲ್ಲಿ ಗ್ರಾಮ ಸಭೆ ಇದೆ, ಅಲ್ಲಿ ಹೋಗಿದ್ರೆ. ಅಲ್ಲಿದ್ರೆ ಇಲ್ಲಿಂದ ಮತ್ತೆ ಗ್ರಾಮ ಸಭೆ ಮಾಡ್ತಾ ಇದ್ದೀರಾ? ಒಂದು ಚರಂಡಿ ಕೆಲಸ ಮಾಡಿಸಿಲ್ಲ ಅಂದರೆ ಇಲ್ಲ ಮಾಡಿಸ್ತೀವಿ ಅಂತಾರೆ, ಆದರೆ ಬಿಲ್ ಫಸ್ಟೇ ಮಾಡ್ಕೊಂಡ್ಬಿಡ್ತಾರೆ. ಇಲ್ಲಿ ಏನು ಸಮಸ್ಯೆ ಆಗ್ತಿದೆ ಅಂದರೆ ಒಂದು ಗೊತ್ತಾಗ್ತಾ ಇಲ್ಲ ಇಲ್ಲಿ.